ವಿಶ್ವಾಂಭರನ ಶಕ್ತಿ ಹೇಳ್ತಕ್ಕಂಥದ್ದು ಎಷ್ಟು ಅದ್ಭುತ ಅಂತ ಹೇಳಬೇಕು ಅಂತ ಹೇಳಿ ಆದರೆ, ಎರಡು ದಿವಸದ ಹಿಂದೆ ಓರ್ವ ವ್ಯಕ್ತಿಗಳಿಗೆ ಬೆನ್ನಿನಲ್ಲಿ ಸಮಸ್ಯೆ ಹೇಳ್ತಕ್ಕಂಥದ್ದು ವಿಪರೀತ ಕಾಣಿಸ್ಕೊಂಡು ಎರಡು ಕಾಲುಗಳು ಕೂಡ ಚಲನೆಹೀನವಾಗಿ ಆಗ್ತಕ್ಕಂಥದ್ದು ಉಂಟಾಗಿ ಅವರು ಮನೆಯವರು ಮತಿಭ್ರಮಣೆಗೆ ಒಳಗಾಗ್ತಾರೆ. ಆಗ ಓರ್ವ ವ್ಯಕ್ತಿಗಳು ನಮ್ಮನ್ನು ಸಂಪರ್ಕಿಸಲಿಕ್ಕೆ ಹೇಳ್ತಾರೆ. ಅವರು ಬಂದು ಸಂಪರ್ಕವನ್ನು ಮಾಡ್ತಾರೆ. ಮಾಡಿ ವಿಚಾರವನ್ನು ನೋಡ್ತೇವೆ. ನೋಡಿದರೆ ಬೆನ್ನಿನ ಹತ್ತಿರದಲ್ಲಿ ನರ ಹೇಳ್ತಕ್ಕಂಥದ್ರಿಂದಾಗಿ ರಕ್ತ ಸಂಚಾರಗಳು ಸರಿಯಾಗಿ ಆಗದೇ ಇರತಕ್ಕಂಥ ಸಮಸ್ಯೆ ಇರತಕ್ಕಂಥದ್ದು ಅವರಲ್ಲಿ ಅತಿಯಾಗಿ ಕಂಡು ಬಂದಿರ್ತದೆ. ಅದಕ್ಕೆ ವೈದ್ಯರು ಡಿಸ್ಕ್ ಪ್ರಾಬ್ಲಮ್ ಇತ್ಯಾದಿ ಅಂತಲೂ ಕೂಡ ಹೇಳ್ತಾರೆ. ಆದರೆ ಅದನ್ನು ಸರಿಪಡಿಸೋದು ತುಂಬಾ ಕಷ್ಟ, ಹೇಳಿದಷ್ಟು ಸುಲಭದ ಕೆಲಸ ಅಲ್ಲ ಅದು. ಅನಂತರದಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಔಷಧೋಪಚಾರಗಳನ್ನು ಅವ್ರು ಮಾಡ್ತಾಯಿದ್ರು ಕೂಡ ಕ್ಷೀಣಿಸಿ ಸಂಪೂರ್ಣ ಮರಗೆಡುವ ಹಂತಕ್ಕೆ ಹೋಗುತ್ತೆ ಹೋಯಿತು. ಹೋದ ನಂತರದಲ್ಲಿ ಅವರು ಬಂದು ತಮ್ಮನ್ನು ರಕ್ಷಿಸಿಕೊಡಿ ಅಂತ ಹೇಳುವುದಾಗಿ ಕೇಳ್ಕೊಳ್ತಾರೆ ಅವರ ಕಡೆಯವರು. ಆಗ ಹೀಗೆ ಮಾಡಿ ಅಂತ ಹೇಳುವುದಾಗಿ ಹೇಳ್ತೇವೆ. ಆಗ ಅವರು ಸಂಪೂರ್ಣವಾಗಿ ಒಪ್ಪಿ ಅದನ್ನು ಮಾಡಿಸ್ತಾರೆ. ಮಾಡಿಸಿದ ನಂತರದಲ್ಲಿ ಈ ದರ್ಭ ಚಿಕಿತ್ಸೆಯಿಂದಾಗಿ ಕೇವಲ ಇಪ್ಪತ್ತು ನಾಲ್ಕು ಗಂಟೆ ಒಳಗಡೆ ಅವರ ಕಾಲು ಹೇಳ್ತಕ್ಕಂಥದ್ದು ಯಥಾಸ್ಥಿತಿಗೆ ಮಾಡುತ್ತೆ. ಮತ್ತು ಅಷ್ಟೇ ಅಲ್ಲದೆ ಚೆನ್ನಾಗಿ ನಡೆಯಕ್ಕೆ ಕಾಣುತ್ತಾರೆ, ಆರಾಮಾಗಿರ್ತಾರೆ. ಹೀಗೆ ಎಷ್ಟೋ ಹಿಂದೆ ಘಟನೆಗಳಲ್ಲಿ ಕೂಡ ಅವರು ಇವತ್ತಿಗೂ ಕೂಡ ಚೆನ್ನಾಗಿದ್ದಾರೆ. ಅದೇ ಥರ ಇವರು ಕೂಡ ಅಷ್ಟೇ ಚೆನ್ನಾಗಾಗ್ತಾರೆ. ಇದು ಯಾರು ಕೂಡ ಕಲ್ಪನೆಯನ್ನು ಮಾಡಿಕೊಳ್ಳಿಕ್ಕೂ ಕೂಡ ಸಾಧ್ಯವಾಗದೇ ಇರತಕ್ಕಂಥ ವಿಚಾರ. ಹಾಗಾಗಿ ವಿಶ್ವಂಬರನ ಶಕ್ತಿಗೆ ಯಾರೂ ಕೂಡ ನಿಲ್ಲಲಿಕ್ಕೆ ಸಾಧ್ಯವೂ ಆಗುವುದಿಲ್ಲ. ಮತ್ತು ಅಷ್ಟೇ ಅಲ್ಲದೆ ಆತನ ಒಂದು ಅನುಗ್ರಹ ಹೇಳುವಂಥದ್ದನ್ನು ನಾವು ತೆಗೆದುಕೊಂಡ್ಬಿಟ್ರೆ ಯಾವುದೇ ಕೆಲಸವನ್ನು ಕೂಡ ನಾವು ಜಯಿಸಬಹುದು. ಮತ್ತು ಎಷ್ಟೋ ಜನರು ಅದೆಲ್ಲ ಹಾಗೆ ಹಾಗೆ ಹೀಗೆ ಅದನ್ನು ತಿಳ್ಕೊಳ್ಳುವ ಒಂದು ಸಣ್ಣ ಪ್ರಯತ್ನವನ್ನು ಕೂಡ ಮಾಡುವುದಿಲ್ಲ. ಆದರೆ ಅಂಥವರಿಗೂ ಕೂಡ ಇಂತಹ ಸಮಸ್ಯೆಗಳು ಮುಂದಿನ ದಿವಸ ಇದೆ ಅಂತ ಹೇಳುವುದನ್ನು ಅವರು ಮರ್ತಿರ್ತಾರೆ.